ದೊಡ ದೊಡ ದೋಸೆ ಕೊಡು, ಚಿಕ್ಕ ಚಿಕ್ಕ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ. Thank you.
ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚಕ್ಲಿ ಮಾಡ್ತಾಯಿದ್ದೀನಿ ಜೋಳದ ಹಿಟ್ಟಿಂದ. ಜೋಳದ ಹಿಟ್ಟಿನ ಚಕ್ಲಿ ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಜೋಳದ ಹಿಟ್ಟಲ್ಲಿ ಸ್ವಲ್ಪ ಅವಲಕ್ಕಿ ಮಿಕ್ಸಿಗೆ ಹಾಕಿಬಿಟ್ಟು 2 ಗ್ಲಾಸ್ ಜೋಳದ ಹಿಟ್ಟಿಗೆ ಒಂದು ಅರ್ಧ ಗ್ಲಾಸ್ ಅವಲಕ್ಕಿ, ಒಂದು ಅರ್ಧ ಗ್ಲಾಸ್ ಪುಟಾಣಿ ಮಿಕ್ಸಿಗೆ ಹಾಕಿಬಿಟ್ಟು ಜೋಳದ ಹಿಟ್ಟು 2 ಗ್ಲಾಸಲ್ಲಿ ಎಲ್ಲ ಹಾಕಿ ಎಳ್ಳು, ಖಾರ, ಉಪ್ಪು, ಅರಿಶಿಣ ಎಲ್ಲ ಹಾಕಿಬಿಟ್ಟು ಕಾಯ್ದು ಒಂದು ಸ್ಪೂನು ಕಾಯ್ದದ್ದು ಎಣ್ಣೆ ಹಾಕಿದ್ದೀನಿ. ಕಾದಿರುವ ಎಣ್ಣೆ ಹಾಕಿದ್ರೆ ಸ್ವಲ್ಪ ಕುರ್ಕುರು ಅಂತ ಕುರ್ಕುರೆ ಥರ ಆಗುತ್ತೆ ಚಕ್ಲಿ. ನೀವು ಹೇಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ನಾನು ಜೋಳದ ಹಿಟ್ಟಿಂದ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಖಾರ, ಉಪ್ಪು, ಎಳ್ಳು ಹಾಕಿದ್ದೀನಿ. ಅಜ್ವಾನ್ ಪುಡಿ ಒಂದು ಸ್ವಲ್ಪ ಹಾಕಿದ್ದೀನಿ. ಅಜ್ವಾನ್ ಪುಡಿ ಹಾಕಿದ್ರೆ ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ. ನಾನು ಸೋಡಾ ಹಾಕಿಲ್ಲ. ಸೋಡಾ ಹಾಕಿದ್ರೆ ಎಲ್ಲಿ ಮೆತ್ತಗಾಗ್ತವೇನಂತ ಸೋಡಾ ಹಾಕಲಿಲ್ಲ ನಾನು. ಅಜ್ವಾನ್ ಪುಡಿ, ಉಪ್ಪು, ಖಾರ, ಎಳ್ಳು ಹಾಕಿಬಿಟ್ಟು ಸ್ವಲ್ಪ ಬಿಸಿ ಎಣ್ಣೆ, ಒಂದು ಸ್ಪೂನ್ ಬಿಸಿ ಎಣ್ಣೆ ಹಾಕಿದೆ. ಜೋಳದ ಹಿಟ್ಟಿಂದ ತುಂಬ ಚೆನ್ನಾಗಿ ಆಗ್ತವೆ. ನೀವು ಹೇಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ನಾನು ಅಕ್ಕಿ ಹಿಟ್ಟೆ ಹಾಕಿಲ್ಲ ಇದರಲ್ಲಿ, ತುಂಬ ಚೆನ್ನಾಗಾಗಿತ್ತು. ಜೋಳದ ಹಿಟ್ಟು, ಅವಲಕ್ಕಿ, ಪುಟಾಣಿ ಮತ್ತು ಒಂದು 2 ಸ್ಪೂನು ಕಡಲೆ ಹಿಟ್ಟಿತ್ತು, ಬಜ್ಜಿ ಮಾಡೋಕ್ಕೆ ತಂದಿಟ್ಟಿದ್ದು. 2 ಸ್ಪೂನ್ ಹಾಕಿದೆ ಕಡಲೆ ಹಿಟ್ಟು. ತುಂಬ ಚೆನ್ನಾಗಾಗಿತ್ತು. ಜೋಳದ ಹಿಟ್ಟಾದ್ರೂ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಬಿಸಿ ನೀರು ಹಾಕಿ ನಾದಿದ್ದೀನಿ, ಅದು ವಿಡಿಯೋದಲ್ಲಿ ಬಂದಿಲ್ಲ ಬಹುಶಃ. ಬಿಸಿ ನೀರು ಹಾಕಿ ನಾದಿದ್ದೀನಿ. ಅದು ಜೋಳದ ಹಿಟ್ಟಲ್ವ, ಸ್ವಲ್ಪ ಜಿಗಿ ಇರಲಿ ಅಂತ ಬಿಸಿ ನೀರು ಹಾಕಿದೆ. ಕುದೀತಾ ಇರೋ ಬಿಸಿ ನೀರು ಹಾಕಿ ಕಲಸಿದ್ದೀನಿ ಹಿಟ್ಟು, ಜೋಳದ ಹಿಟ್ಟು. ರೊಟ್ಟಿ ಮಾಡ್ತೀವಲ್ಲ ಆ ಜೋಳದ ಹಿಟ್ಟು ಕಲಸಿದ್ದೀನಿ ನಾನು. ಮೆಕ್ಕೆಜೋಳ ಅಲ್ಲ, ಬಿಳಿ ಜೋಳ. ನಮ್ಮ ಕಡೆ ರೊಟ್ಟಿ ಮಾಡ್ತೀವಲ್ಲ ಆ ಜೋಳದ ಹಿಟ್ಟು ಮಾಡಿದ್ದೀನಿ. ಚಕ್ಲಿ ಅಂತೂ ತುಂಬ ಸೂಪರಾಗಿತ್ತು. ನೀವು ಇದರಿಂದ ಅಕ್ಕಿಯಿಂದ ಮಾಡ್ತಾರೆ ಎಲ್ಲ ಕಡೆ. ನಾನು ಅಕ್ಕಿ ಹಿಟ್ಟೆ ಸ್ವಲ್ಪನೂ ಕೂಡ ಅಕ್ಕಿ ಹಿಟ್ಟು ಹಾಕಿಲ್ಲ, ಜೋಳದ ಹಿಟ್ಟೆ ಹಾಕಿದ್ದೀನಿ. ಅದೇ ಅವಲಕ್ಕಿ ಪುಟಾಣಿ ಹಾಕಿದ್ರಿಂದ ಚೆನ್ನಾಗಿ ಆಗ್ತವೆ ಹಿಟ್ಟಲ್ಲಿ. ಜೋಳದ ಹಿಟ್ಟಲ್ಲಿ ಅದು ಅವಲಕ್ಕಿ ಮತ್ತು ಪುಟಾಣಿ ಹಾಕ್ತೀವಲ್ವ, ಅದಕ್ಕಾಗಿ ಚೆನ್ನಾಗಿ ಆಗ್ತವೆ. ತುಂಬ ಚೆನ್ನಾಗಾಗಿತ್ತು. ತಿಂದರೆ ಅಂಗಡಿಯಲ್ಲಿ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಆ ಥರ ಆಗಿತ್ತು ಚಕ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಒಂದು ಸ್ವಲ್ಪ ಕೋಡ್ಬಳೆ ಮಾಡಿದೆ. ಕೋಡ್ಬಳೆ ಮಾಡಿಬಿಟ್ಟು, ಕೋಡ್ಬಳೆ ಗೊತ್ತಾ ನಿಮಗೆ? ಕೋಡ್ಬಳೆ ಹೀಗೆ ಮಾಡ್ತಾರೆ. ಇವಾಗೇನು ಅಂಗಡಿಯಲ್ಲೆಲ್ಲ ಈ ಥರ ಸಿಗುತ್ತೆ ಬೇಕ್ರಿಯಲ್ಲಿ, ಸೇಮ್ ಹಂಗೆ ಅದೇ ಥರ ಆಗಿತ್ತು. ತುಂಬ ಚೆನ್ನಾಗಾಗಿತ್ತು. ಜೋಳದ ಹಿಟ್ಟಿಂದ ಕೋಡ್ಬಳೆ ಮತ್ತು ಚಕ್ಲಿ ಸೂಪರಾಗಿತ್ತು. ನೀವು ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ನಾನು ಯಾವಾಗ ಅವಾಗವಾಗ ಚಕ್ಲಿ ಬೇಕಂದರೆ ಹಿಂಗೆ ಮಾಡೋದು. ಸಡನ್ನಾಗಿ ಜೋಳದ ಹಿಟ್ಟಲ್ಲಿ ಇದೆಲ್ಲ ಕಲಸೋದು, ಮಾಡೋದು ತುಂಬ ಚೆನ್ನಾಗಾಗುತ್ತೆ. ಚಕ್ಲಿಗೋಸ್ಕರ ರೆಡಿ ಮಾಡಿ ಬೀಸ್ಕೊಂಡು ಬಂದು, ಅಕ್ಕಿ ಬೀಸ್ಕೊಂಡು ಬಂದು ಎಲ್ಲ ಮಾಡಿ ರೆಡಿ ಮಾಡಿಟ್ಟು ಮಾಡ್ತಾರೆ. ಆ ಥರ ಎಲ್ಲ ಟೈಮ್ ಇರಲ್ಲ ನಮಗೆ. ಯಾವಾಗ ಬೇಕನ್ಸುತ್ತೆ ಆವಾಗ ಬೇಗ ಬೇಗ ಮಿಕ್ಸಿಗೆ ಹಾಕಿದ್ನಾ, ಜೋಳದ ಹಿಟ್ಟು ತೊಗೊಂಡ್ನಾ, ಚಕ್ಲಿ ಮಾಡಿದ್ನಾ. ನನಗೆ ಇದೇ ಥರ ಯಾವಾಗಲೂ ಬೇಗ ಬೇಗ ಆಗಬೇಕು. ನಾಳೆ ಚಕ್ಲಿ ಮಾಡಬೇಕು, ಇವತ್ತಿನ ದಿನ ಹಿಟ್ಟುಗಳು ರೆಡಿ ಮಾಡಬೇಕು, ಆ ಥರ ಎಲ್ಲ ಬೇಡ ನಮಗೆ, ಟೈಮೇ ಸಿಗಲ್ಲ. ಚಕ್ಲಿ ಮಾತ್ರ ತುಂಬ ಚೆನ್ನಾಗಾಗಿತ್ತು. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಹೆಂಗಾಗಿದೆ ಚಕ್ಲಿ, ಎಷ್ಟು ಕುರುಕುರು ಅಂತ ಬೇಕ್ರಿ ಅಂಗಡಿಯಲ್ಲಿ ತೊಗೊತಿಲ್ವ ಆ ಥರ ಆಗಿತ್ತು ಚಕ್ಲಿ, ತುಂಬ ಚೆನ್ನಾಗಾಗಿತ್ತು. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ ಈ ಥರ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಳಿ. Thank you, support ಮಾಡಿ. Thank you. Bigg Boss ಯಾರು ನೋಡ್ತೀರಾ, ಯಾರು ವಿನ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಬಿಗ್ ಬಾಸಲ್ಲಿ ನಾವು ಓಟ್ ಹಾಕೋದು ಗಿಲ್ಲಿಗೆ. ಗಿಲ್ಲಿ ಗೆಲ್ಲಬೇಕು, ಬಡವರ ಮಕ್ಕಳು ಬೆಳಿಬೇಕು ಅಂತ ನಮ್ಮ ಆಸೆ. ನೀವು ಏನು ಅಂತ ಕಮೆಂಟ್ ಮಾಡಿ. ಯಾರು ಗೆಲ್ಲಬೇಕು ಬಿಗ್ ಬಾಸಲ್ಲಿ ಅಂತ ಕಮೆಂಟ್ ಮಾಡಿ. ಬಿಗ್ ಬಾಸ್ ಯಾರು ನೋಡ್ತೀರಾ ಅವರು ಗಿಲ್ಲಿಗೆ ಓಟ್ ಹಾಕ್ರಿ ಅಂತ ನಾವು ಕೇಳ್ಕೊತೀವಿ. ಗಿಲ್ಲಿ ಗೆಲ್ಲಬೇಕು, ಯಾಕಂದರೆ ಬಡವರ ಮಕ್ಕಳು, ಅದಕ್ಕಾಗಿ ಗಿಲ್ಲಿ ಗೆಲ್ಲಬೇಕು ಅಂತ ನಮ್ಮ ಆಸೆ. ನೀವು ಏನು ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ. ಬಿಗ್ ಬಾಸಲ್ಲಿ ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ. Thank you. Support ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಕ್ಲಿ ಬಗ್ಗೆ, ಬಿಗ್ ಬಾಸ್ ಬಗ್ಗೆ ಕಮೆಂಟ್ ಮಾಡಿ. Thank you so much. Video ಕೊನೆವರೆಗೂ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.